ಜವಾನ್ ಆಗುವ ಬದಲು ಕಿಸಾನ್ ಆದ ಪ್ರಸಾದ್ ಅವರ ಆದಾಯ ತಿಂಗಳಿಗೆ ಮೂರು ಲಕ್ಷಕ್ಕೂ ಹೆಚ್ಚು. ಬೆಳೆ ವೈವಿಧ್ಯದ ಜತೆ ಜತೆಗೆ ಲಾಭದಾಯಕ ಕಾಳುಮೆಣಸು, ಬಾಳೆ ಹಾಗೂ ವೀಳ್ಯದೆಲೆ ಕೃಷಿಯಲ್ಲೂ ಸಾಧನೆ. ಬಾಳೆಯಲ್ಲಿ ಈವರೆಗೆ ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ತಳಿಗಳನ್ನು ತಂದು ಸಂರಕ್ಷಿಸಿ ವರ್ಧನೆ ಮಾಡಿದಂಥ ಪ್ರಯೋಗ ಕಂಡು ಕೇಳರಿಯದ ಇನ್ನು ಹತ್ತಾರು ವಿಶೇಷಗಳ ಪ್ರಸಾದರ ಕೃಷಿ ಅವಲೋಕನದ ಇನ್ನೊಂದು ಕಂತು ನಿಮ್ಮ Hasiruvasi ಚಾನೆಲ್ನಲ್ಲಿ. ಇದಕ್ಕಿಂತ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ, ಸಾವಯವ ಪತ್ರಿಕೋದ್ಯಮದ ಭಾಗವಾಗಿ. ನಮಸ್ಕಾರ ವೀಕ್ಷಕರೇ, ನಾನು ರಾಧಾಕೃಷ್ಣ ಬಡ್ತಿ. ಬಹುಮಹಡಿ ಬೆಳೆ ಪದ್ಧತಿಯಿಂದ ಕೇವಲ ಐದು ಎಕರೆಯಲ್ಲಿ ಸಾವಿರದ ಎಂಟುನೂರಕ್ಕೂ ಹೆಚ್ಚು ದೇಶ ವಿದೇಶಗಳ ಹಲವು ಬೆಳೆಗಳು, ಹಣ್ಣುಗಳು, ಹಂಪಲುಗಳು, ಗೆಡ್ಡೆ ಗೆಣಸುಗಳು ವಿಶೇಷ ತಳಿಗಳನ್ನು ಸಂರಕ್ಷಿಸಿ ವರ್ಧಿಸ್ತಾ ಇರುವಂಥ ಶಿರಸಿ ಸಮೀಪದ ಕಾನುಕೊಡ್ಲು ಪ್ರಸಾದ ರಾಮ ಹೆಗಡೆಯವರ ಪರಿಚಯವನ್ನು ಇತ್ತೀಚೆಗೆ Hasiruvasi ಚಾನೆಲ್ನಲ್ಲಿ ಮಾಡಿಕೊಟ್ಟಿದ್ದೆ. ನೀವದನ್ನು ವೀಕ್ಷಿಸಿದ್ದೀರಿ. ಅಕಸ್ಮಾತ್ ಅದನ್ನು ವೀಕ್ಷಿಸದೇ ಇದ್ದರೆ ಮೊದಲನೇ ಕಂತು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿದೆ, ದಯವಿಟ್ಟು ವೀಕ್ಷಿಸಿ. ಇಷ್ಟಕ್ಕೆ ಪ್ರಸಾದರ ಸಾಧನೆ ಮುಗಿಯೋದಿಲ್ಲ ಸ್ನೇಹಿತರೆ. ಬೆಳೆ ವೈವಿಧ್ಯದ ಜೊತೆ ಜೊತೆಗೆ ಲಾಭದಾಯಕವಾದಂಥ ಕಾಳು ಮೆಣಸು, ಕಪ್ಪು ಬಂಗಾರ ಎನ್ನುವಂಥ ಕಾಳು ಮೆಣಸನ್ನು ಬೆಳೆದು ಯಶಸ್ಸನ್ನು ಗಳಿಸಿದ್ದಾರೆ. ಅದೊಂದು ವಿಶೇಷವಾದ ಕಂತನ್ನು ಇವತ್ತು ನಿಮಗೆ ಕಟ್ಟಿಕೊಡಲಿದ್ದೇನೆ. ಇದಲ್ಲದೆ ಬಾಳೆ, ವೀಳ್ಯದೆಲೆ ಸೇರಿದಂತೆ ಹಲವು ವಾಣಿಜ್ಯಿಕ ಬೆಳೆಗಳನ್ನು ಬೆಳೆದು ಕೃಷಿಯನ್ನು ಸಮರ್ಥ ಉದ್ಯಮೆಯ ಹಂತಕ್ಕೆ ತೆಗೆದುಕೊಂಡು ಹೋದಂಥ ಪ್ರಸಾದರ ಸಾಧನೆ ಕಡಿಮೆ ಏನಿಲ್ಲ. ಆರ್ಥಿಕವಾಗಿಯೂ ಸಬಲೀಕರಣ ಸಾಧಿಸಿದ್ದರ ಒಂದು ಪುಟ್ಟ ಅವಲೋಕವನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಬನ್ನಿ, ತೋಟವನ್ನು ಸುತ್ತಾಡಿಕೊಂಡು ಬರೋಣ.
ಈಗ ನನ್ನ ಹತ್ರ ಕಾಳುಮೆಣಸಿನಲ್ಲಿ ಇಪ್ಪತ್ತೆಂಟು ಜಾತಿಗಳನ್ನು ನಾನು ಸಂಗ್ರಹ ಮಾಡಿದ್ದೇನೆ.
ಹಾಂ ಹಾಂ
ತೊಂಬತ್ತೈದು ಪರ್ಸೆಂಟು ಪಣಿಯೂರು ಒಂದು. ಪಣಿಯೂರು ಒಂದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೇನೆ ಅಂದರೆ, ಇದು ರಾಜ್ಯದ ಎಲ್ಲ ಭಾಗಗಳಲ್ಲೂ ಚೆನ್ನಾಗಿ ಬರುವಂಥದ್ದು. ರೋಗಗಳನ್ನು ಇದ್ರೂ ಸಹಿತ ಅದಕ್ಕೆ ನಾವು ನಿರ್ವಹಣೆ ಮಾಡಿದರೆ ಹೊಂದಿಕೊಳ್ಳುವಂಥದ್ದು. ಹಾಗಾಗಿ ಈ ತಳಿಯನ್ನು ಆಯ್ಕೆ ಮಾಡಿಕೊಂಡು ತೊಂಬತ್ತೈದು ಪರ್ಸೆಂಟ್ ಬೆಳೆಸಿದ್ದೇನೆ. ನಾವೊಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಕಾಳುಮೆಣಸು ಮಾಡ್ತಾ ಇದ್ದೆ. ಇದರಲ್ಲಿ ಈಗ ಕೆಲವೇ ಒಂದು ನಾಲ್ಕೆಂಟು ಬಳ್ಳಿಗಳು ಹೋಗತ್ತೆ. ಅದು ಯಾಕೆ ಕೇಳಿದ್ರೆ ನಮ್ಮ ಅಜಾಗ್ರತೆ ಅಂತ ಹೇಳ್ಬೋದು. ನಾವು ಅಲ್ಯೂಮಿನಿಯಂ ಏಣಿಯನ್ನ ಹಾರ್ವೆಸ್ಟ್ ಮಾಡುವಾಗ ಅದು ಬುಡಕ್ಕೆ ಚುಚ್ಚಿಕೊಳ್ಳುತ್ತೇವೆ. ಅದು ಎಲ್ಲ ಚುಚ್ಚೋಯ್ತು ಅಂದ್ರೆ ಕಾಂಡ ಡ್ಯಾಮೇಜ್ ಆಗುತ್ತೆ. ನಿರ್ವಹಣೆ ಗೊತ್ತಿತ್ತು ಅಂದ್ರೆ ಕಾಳುಮೆಣಸು ಯಾವತ್ತೂ ಹೋಗಲ್ಲ. ಮತ್ತೆ ಇತ್ತೀಚೆಗೆ ಏನಾಗಿದೆ, ಕಾಳುಮೆಣಸಿಗೆ ಧಾರಣೆ ಬಂತು ಅಂದ್ರೆ ಹಲವಾರು ಉಪನ್ಯಾಸಗಳು ಹಾಲ್ ಒಳಗೆ ನಡೆಯುತ್ತೆ.
ಉಪನ್ಯಾಸಗಳು ಹಾಗೆ ನಡಿಬಾರ್ದು. ರೈತರ ತಾಕುಗಳಲ್ಲಿ ನಡೆದಾಗ ಅಲ್ಲಿ ಏನು ಆ ರೈತ ಹೇಗೆ ನಿರ್ವಹಣೆ ಮಾಡ್ತಾನೆ,
ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನು ಅನ್ನೋದನ್ನ ಅರ್ಥ ಮಾಡಿಸ್ಬೋದು.
ಹಾ ಹಾ ಅರ್ಥ ಮಾಡಿಸ್ಬೋದು.
ಪ್ರಸಾದ್ ಹೆಗಡೆಯವರ ತೋಟ ಎಲ್ಲಿದೆ ಎಂಬುದನ್ನು ಉತ್ತರ ಕನ್ನಡ ಜಿಲ್ಲೆಯ ಸುತ್ತಮುತ್ತಲಲ್ಲಿ ಯಾರನ್ನೇ ಕೇಳಿದರೂ ಪಕ್ಕನೆ ಹೇಳಬಲ್ಲರು ಕಾನಕೊಡ್ಲು ಹೆಸರನ್ನು. ಅವರ ಕೃಷಿ ಸಾಧನೆಯಿಂದಲೇ ಊರು ಹೆಗ್ಗಳಿಕೆ ಪಡೆದಿರುವುದು ವಿಶೇಷ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಪರೂಪದಲ್ಲಿ ಅಪರೂಪದ ತೋಟ ಅವರದ್ದು. ವೃದ್ಧ ತಂದೆ ತಾಯಿಯವರೊಂದಿಗೆ ಅಲ್ಲೇ ಅವರ ವಾಸ ಸಹ. ಇಸಳೂರಿನಿಂದ ಎಂಟು ಹತ್ತು ಕಿಲೋಮೀಟರ್ ಕ್ರಮಿಸಿದರೆ ಕನ್ನೂರು ಹೆಗ್ಗರಣೆಯ ನಡುವೆ ಪ್ರಸಾದ್ ಹೆಗಡೆಯವರ ಬಹುಮಹಡಿ ಬೆಳೆ ಪದ್ಧತಿ ಅನುಸರಿಸಿದ ತೋಟದ ಶ್ರೀಮಂತಿಕೆ ನಿಮ್ಮನ್ನು ಸೆಳೆಯುತ್ತದೆ.
ಇದು ಕಾಳುಮೆಣಸಲ್ಲಿ ಕುರಿಮಲೈ ಅಂತ ಒಂದು ತಳಿ.
ಹಾಂ,
ಇದು ನೋಡಿ ಗಿಡಕ್ಕೆ ಎಷ್ಟು ಚಂದ ಹೇಗೆ ಎಷ್ಟು ಉದ್ದುದ್ದ ಬಿಟ್ಟಿದೆ ಅಂತ.
ಓಹೋ,
ಹಾ ಇದು ನೋಡಿ ಅರ್ಧ ಮೊಳಕೈ ಆಗುವಷ್ಟು ಉದ್ದುದ್ದ ಬಿಡುವಂಥದ್ದು.
ಸುಮಾರು ಅರ್ಧ ಅಡಿನೇ ಇದೆ.
ಹಾ ಅರ್ಧ ಅಡಿನೇ ಇದೆ.
ಹಾಂ
ಆದರೆ ಇದರಲ್ಲಿ ಈಗ ಕೆಲವೊಂದು ಸ್ವಲ್ಪ ಹೀಗೆ ಒಕ್ಕಳ ಗುಂಜ ಆಗತ್ತೆ.
ಹ್ಞೂ ಹ್ಞೂ
ಹಾ ಆದರೂ ಕೂಡ ಇದು ನಮಗೆ ಟೋಟಲ್ ಗಿಡದ ಇಳುವರಿಯಲ್ಲಿ ತುಂಬ ಸಿಗುವಂಥದ್ದು.
ಓಕೆ. ಇದಕ್ಕೆ ಬೇರೆ ಸಮಸ್ಯೆಗಳೇನಿದೆ ಕಾಳು ಮೆಣಸಿಗೆ?
ಇದಕ್ಕೆ ಶೀಘ್ರ ಸೊರಗು ರೋಗ ಅಂತ ಬರುತ್ತೆ.
ಹ್ಞೂ
ಮಳೆಗಾಲದಲ್ಲಿ ಬುಡಕ್ಕೆ ಹಬ್ಬಿದ ರನ್ನರ್ಗಳನ್ನ ಕಟ್ ಮಾಡಿ ತೆಗಿಬೇಕು.
ಹ್ಞೂ
ಅಂದ್ರೆ ಮೇದಲ್ಲಿ ಕಟ್ ಮಾಡಿದ್ರೆ ಆ ಕಟ್ ಮಾಡಿದ ಜಾಗಕ್ಕೆ ಬೋಡೋ ಸ್ಪ್ರೇ ಆಗಲಿ ಅಥವಾ ಬ್ಲೈಟೆಕ್ಸ್ ಪೇಸ್ಟ್ ಆಗಲಿ ಹಚ್ಚೋ ಅವಶ್ಯಕತೆ ಇಲ್ಲ.
ಹ್ಞೂ
ಮೇದೊಳಗೆ ಕಟ್ ಮಾಡಿ ಎಲ್ಲ ಒಂದ್ ಕಡೆ ಹಾಕಬೇಕು.
ಹ್ಞೂ
ಹಾಗೆ ಕಟ್ ಮಾಡಿದಾಗ ಇಲ್ಲಿ ಎಳೆ ಎಲೆಗಳು ಎಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ
ಆವಾಗ ಶಿಲೀಂಧ್ರಗಳು ಅದರಲ್ಲಿ ಡೆವಲಪ್ ಆಗಲಿಕ್ಕೆ ಅವಕಾಶಗಳು ಸಿಗಲ್ಲ.
ಹ್ಞೂ
ನಾವು ಮುಂಚಿತವಾಗಿ ಒಂದು ಮೈವತೊತ್ತ ಸುಣ್ಣವನ್ನ ಸ್ಪ್ರೇ ಹೊಡ್ಕೊಂಡ್ರೆ ಶೀಘ್ರ ಸೊರಗು ರೋಗವನ್ನ ಕಂಟ್ರೋಲ್ ಮಾಡಬಹುದು.
ಹ್ಞೂ ಪ್ರಸಾದರ ಮುಖ್ಯ ಬೆಳೆ ಆ ಭಾಗದ ಸಾಂಪ್ರದಾಯಿಕ ಅಡಕೆಯೇ. ಅಡಕೆಗೆ ಅಂಟಿಕೊಂಡೇ ಬೆಳೆದಿರುವ ಇಪ್ಪತ್ತೆಂಟು ಜಾತಿಯ ಕಾಳು ಮೆಣಸು ಬಳ್ಳಿಗಳು ಪ್ರಸಾದರನ್ನು ಆರ್ಥಿಕವಾಗಿ ಮೇಲೆತ್ತಿದೆ. ವೈವಿಧ್ಯದ ಹಾಗೂ ತಳಿ ಸಂರಕ್ಷಣೆ ದೃಷ್ಟಿಯಿಂದ ಹಲವು ಜಾತಿಯ ಕಾಳು ಮೆಣಸುಗಳನ್ನು ಬೆಳೆಯಲಾಗಿದ್ದರೂ ಒಟ್ಟು ತೋಟದ ಶೇಕಡ ತೊಂಬತ್ತೈದು ಭಾಗದಲ್ಲಿ ಕುಣಿಯೂರು ತಳಿಯನ್ನೇ ಹಾಕಿದ್ದಾರೆ. ಅತಿ ಉದ್ದದ ಹದಿನೆಂಟು ಸೆಂಟಿಮೀಟರ್ನಷ್ಟು ಇರುವ ಮೆಣಸಿನ ಕರೆ ಅಥವಾ ತೆನೆ ಬಿಡುವ ಕುರಿಮಲೈ ಹಾಗೂ ಅತಿ ಚಿಕ್ಕ ಗಾತ್ರದ ನೀಲಮಂಡಿ ಕರಿಸಿ ಕರಿಮೆಣಸಿನ ತಳಿ ಸಹ ಇವರಲ್ಲಿದೆ.
ಇದು ಕಾಳುಮೆಣಸಿನಲ್ಲಿ ಇದು ವೆರಿಗೇಟೆಡ್ ಕಾಳುಮೆಣಸು ಅಂತ ನೋಡ್ಲಿಕ್ಕೆ ಎಲೆ ಬಣ್ಣದ ಗಿಡದ ಹಾಗೆ ಕಾಣುವಂತದ್ದು, ಆದರೆ ಕಾಳುಮೆಣಸು ಬಿಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಗಿಡ ಚಿಕ್ಕದಿದೆ, ಇದಕ್ಕೆಲ್ಲೂ ಈಗ ಕಾಳುಮೆಣಸಿನ ಕುಂಡಿಗೆಗಳು ಎಲ್ಲೂ ಕಾಣ್ತಾ ಇಲ್ಲ.
ಹ್ಞೂ
ಇದು ಒಂದು ತಳಿಯನ್ನ ಕೂಡ ಉಳಿಸಿದ್ದೇನೆ. ಇದು ಕಾಳುಮೆಣಸಿನಲ್ಲಿ ಇದು ಒಂದು ಬುಷ್ ಪೇಪರ್ ಅಂತ.
ಹ್ಞೂ
ಇದು ಸಾಮಾನ್ಯವಾಗಿ ನಾವು ಪ್ರತಿ ತಿಂಗಳನ್ನು ಗೊಬ್ಬರ ಕೊಟ್ಟರೆ ಇಡೀ ವರ್ಷನೂ ಬಿಡುವಂಥದ್ದು, ಇಲ್ಲ ಅಂದ್ರೆ ವರ್ಷಕ್ಕೊಮ್ಮೆ ಹಾರ್ವೆಸ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಇದು ನಾವೀಗ ಚಿಕ್ಕ ಜಾಗದಲ್ಲಿ ಒಂದು ಸ್ಟ್ಯಾಂಡ್ಗಳಲ್ಲಿ ಮೂಲಕ ಇದನ್ನ ಬೆಳೆಸ್ಕೊಳ್ಬೋದು. ನನ್ನ ತೋಟದಲ್ಲಿ ಇಪ್ಪತ್ತೆಂಟು ತಳಿ ಕಾಳುಮೆಣಸಿನ ಗಿಡಗಳಿದೆ. ಕಳೆದ ಇಪ್ಪತ್ತಾರು ವರ್ಷದಿಂದ ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದಿದ್ದೇನೆ. ಅದರಲ್ಲಿ ಪಣಿಯೂರು ಒಂದರಿಂದ ಏಳು, ಕುರಿಮಲೈ, ಸಿಗಂದಿನಿ, ಕರಿಮುಂಡ, ಜೀರೋ ಮುಂಡ, ಕಾನಕೊಡ್ಲು ಸ್ಪೆಷಲ್ಲು, ಹೀಗೆ ಹಲವಾರು ತಳಿಗಳನ್ನು ಉಳಿಸ್ಕೊಂಡು ಬಂದಿದ್ದೇನೆ.
ನೋಡಿ, ಇಪ್ಪತ್ತೈದು ಐದು ಅಡಿ ಹೈಟ್ ಇದೆ. ಇಷ್ಟು ಮಳೆಗೂ ಕೂಡ ಈ ಕಾಳುಮೆಣಸು ಚೆನ್ನಾಗಿ ಉಳ್ಕೊಂಡಿದೆ. ಅಂದರೆ ಇದರ ನಿರ್ವಹಣೆ ಕೂಡ ಅತಿ ಮಹತ್ವ ಆಗಿರುತ್ತೆ. ಸರಾಸರಿ ಒಂದು ಬಳ್ಳಿಯಲ್ಲಿ ಎರಡು ಕೆ ಜಿ ಡ್ರೈ ಕಾಳು ಸಿಕ್ಕಿದ್ರು. ಇಡೀ ನನ್ನ ತೋಟದಲ್ಲಿ ಏಳ್ನೂರು ಬಳ್ಳಿ ಇದೆ, ಹದಿನಾಲ್ಕು ಕ್ವಿಂಟಲ್ ಲೆಕ್ಕ ಕಾಳಾಗತ್ತೆ. ಒಂದು ಕ್ವಿಂಟಲಿಗೆ ಅರವತ್ತು ಸಾವಿರ ಅಂದರು ಎಂಟರಿಂದ ಒಂಬತ್ತು ಲಕ್ಷ ಇನ್ಕಮ್ ಬರುತ್ತೆ. ಹಾಂ, ಇದು ನೋಡಿ ಕಾಳುಮೆಣಸಿನಲ್ಲಿ ಇದು ಪಣಿಯೂರು ಒಂದು ತಳಿಗಳು ಪೊದೆ ಆಕಾರ.
ಓಕೆ.
ಇದಕ್ಕೆ ಮತ್ತೆ ಆಧಾರಕ್ಕಾಗಿ ಒಂದು ಕಬ್ಬಿಣದ ರಾಡ್ ಇದೆ.
ಹಾಂ.
ಈ ಕಬ್ಬಿಣದ ರಾಡನ್ನು ಉಪಯೋಗಿಸಿ ಇದನ್ನ ಕಟ್ಟಿರೋದು.
ಹ್ಞೂ.
ಇಲ್ಲಿ ನೋಡಿ, ಇದಕ್ಕೆ ಒಳಭಾಗದಲ್ಲಿ ಎಲ್ಲಿ ನೋಡಿ, ಎಲ್ಲ ನೋಡಿದರೂ ಫಸಲಿದೆ, ಹೌದಾ?
ಸೊ ಇದು ಮನೆ ಅಂಗಳದಲ್ಲಿ ತಾರಸಿ ಮೇಲೂ ಹೀಗೆ ಬೆಳ್ಕೊಳ್ಬೋದು.
ಹೌದು, ಹೀಗೆ ಬೆಳ್ಕೊಳ್ಬೋದು.
ಹ್ಞೂ ಹ್ಞೂ
ಇದು ಬುಷ್ ಪೇಪರ್ ಅಲ್ಲ. ಈಗ ನಮಗೆ ಎತ್ತರಕ್ಕೆ ಹಾರ್ವೆಸ್ಟ್ ಮಾಡಲಿಕ್ಕೆ ಆಗಲ್ಲ ಅಂದಾಗ ಈ ಥರ ಮಾಡಿ ಬೆಳ್ಕೊಳ್ಬೋದು.
ಹ್ಞೂ ಹ್ಞೂ
ಮತ್ತು ಇದಕ್ಕೆ ನಾನು ಸ್ವಲ್ಪ ನೀರು ಏನೂ ಕೊಡಲ್ಲ, ಇದು ಖಾಲಿ ಜೀರೋ ಬಜೆಟಲ್ಲಿ ಆಗಿರುವಂಥದ್ದು.
ಓಕೆ. ಹದಿನೈದು ವರ್ಷಗಳ ಹಿಂದಿನ ಸಂಗತಿಯದು. ಬಿ ಎ ಹಾಗೂ ಕಾನೂನು ಪದವಿ ಪಡೆದು ಸೈನ್ಯ ಸೇರಬೇಕೆಂಬ ಬಲವಾದ ಆಶಯವನ್ನು ಹೊಂದಿದ್ದರು ಪ್ರಸಾದರು. ಕಾರಣಾಂತರಗಳಿಂದ ಸೈನ್ಯ ಸೇರಲು ಸಾಧ್ಯವಾಗಲಿಲ್ಲ. ರೈತನ ಕೆಲಸವು ಸೈನಿಕನ ಕೆಲಸಕ್ಕಿಂತ ಕಡಿಮೆಯದ್ದೇನಲ್ಲ ಎಂಬುದನ್ನು ಮನಗಂಡು ಜವಾನ್ ಆಗುವ ಕನಸಿಗೆ ಬೈ ಎಂದು ಹೇಳಿದ ಪ್ರಸಾದ್ ಕಿಸಾನ್ ವೃತ್ತಿಗೆ ಜೈ ಎಂದರು.
ನಾನು ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಕಾಲೇಜಲ್ಲಿ ಶಿಕ್ಷಣ ಮುಗಿಸಿ ಸೆಕೆಂಡ್ ಪಿ ಯು ಇದ್ದಾಗ ಮಿಲಿಟ್ರಿಗೆ ಹೋಗಬೇಕು ಅಂತ ಮಾಡಿದ್ದೆ. ಅನಿವಾರ್ಯ ಕಾರಣದಿಂದ ಆಗಿಲ್ಲ. ಇಂಟರ್ವ್ಯೂ ಬಂದಿತ್ತು ಮಂಗಳೂರಿಗೆ, ಅನಿವಾರ್ಯ ಕಾರಣ ಆಗಲಿಲ್ಲ.
ಹ್ಞೂ.
ಆನಂತರ ಡಿಗ್ರಿ ಮುಗಿಸಿ ಎಲ್ ಎಲ್ ಬಿಯ ಫೈನಲ್ ಹಂತದಲ್ಲಿ ಇರುವಾಗ ನಾನು ಆಯ್ಕೆ ಮಾಡಿಕೊಂಡಿದ್ದು ಕೃಷಿ ಫೀಲ್ಡು. ಈ ಪ್ರಾರಂಭದಲ್ಲಿ ನಮ್ಮ ವಾರ್ಷಿಕ ಕೃಷಿ ಆದಾಯ ಒಂದು ಎರಡು ಸಾವಿರ ಇತ್ತು ಇಪ್ಪತ್ತೈದು ವರ್ಷದ ಹಿಂದೆ. ಇವಾಗ ನಮ್ಮ ಕೃಷಿಯ ಆದಾಯ ಮೂವತ್ತು ಲಕ್ಷಕ್ಕೂ ಅಧಿಕ ದಾಟಿದೆ. ಕ ಕೃಷಿಯನ್ನು ನಾವು ಮಾಡುವಾಗ ಪ್ರಾರಂಭದಲ್ಲಿ ಹತ್ತು ವರ್ಷ ಕಷ್ಟಪಡಬೇಕು. ಗಿಡವನ್ನು ನೆಟ್ಟು ಬೆಳೆಸ್ಕೊಂಡು ಅದಕ್ಕೆ ನೀರು ಗೊಬ್ಬರ ಹಾಕಿ ಆರೈಕೆ ಚೆನ್ನಾಗಿ ಮಾಡಿದ್ರೆ ಇಳುವರಿ ಜಾಸ್ತಿ ಬರ್ತಾ ಹೋಗುತ್ತೆ. ಇಳುವರಿ ಬಂದ ತಕ್ಷಣ ನಮಗೆ ಆದಾಯನೂ ಕೂಡ ಆಯಿತು. ನನ್ನ ಅದೃಷ್ಟಕ್ಕೆ ಮಾರುಕಟ್ಟೆಯಲ್ಲಿ ಕಾಳುಮೆಣಸಿಗೆ ಅತ್ಯಧಿಕ ರೇಟ್ ಬಂತು. ಹಾಗಾಗಿ ನಾನು ಹೊಸ ಮನೆ, ಕಾರು, ಕೃಷಿ ಯಂತ್ರಗಳು, ಉಪಕರಣಗಳನ್ನೆಲ್ಲ ಮಾಡಿಕೊಂಡು ಬಂದೆ. ಈಗ ಸಮಗ್ರ ತೋಟಗಾರಿಕೆ ಮಾಡ್ಕೊಂಡಿರೋದ್ರಿಂದ ನನಗೆ ಯಾವುದಾದ್ರು ಒಂದು ಎರಡು ಬೆಳೆಗೆ ರೇಟ್ ಕಡಿಮೆ ಆದರೂ ಕೂಡ ಉಳಿದ ಬೆಳೆಗಳಿಗೆ ನನಗೆ ರೇಟ್ ಸಿಗತ್ತೆ. ಹಾಗಾಗಿ ನನ್ನ ವಾರ್ಷಿಕ ಆದಾಯ ಒಂದು ಎವರೇಜ್ ಇರುತ್ತೆ.
ಬಾಳೆಯಲ್ಲಿ ಈವರೆಗೆ ನೂರ ಮೂವತ್ತಕ್ಕೂ ಹೆಚ್ಚು ತಳಿಗಳನ್ನು ತಂದು ಸಂರಕ್ಷಣೆ, ವರ್ಧನೆ ಪ್ರಯೋಗ ಮಾಡಿರುವ ಪ್ರಸಾದ್ ಹೆಗಡೆಯವರ ತೋಟದಲ್ಲಿ ಸದ್ಯಕ್ಕೆ ಎಂಬತ್ತು ವಿಧದ ಬಾಳೆ ನಲಿದಾಡುತ್ತಿವೆ. ಎರಡು ಎಕರೆಯಲ್ಲಿ ಅಡಕೆ ಮತ್ತು ಕಾಳುಮೆಣಸು ಬೆಳೆಗಳ ಮಧ್ಯೆಯೇ ಎಂಬತ್ತಕ್ಕೂ ಹೆಚ್ಚು ಜಾತಿಯ ಬಾಳೆಯನ್ನು ಲಾಭದಾಯಕವಾಗಿ ಬೇಸಾಯ ಮಾಡುತ್ತಿದ್ದಾರೆ. ಬಾಳೆಯಿಂದ ತೋಟದ ತೇವಾಂಶ ರಕ್ಷಣೆ ಯಶಸ್ವಿಯಾಗಿದೆ, ಹೀಗಾಗಿ ನೀರಿನ ಉಳಿತಾಯವಾಗಿದೆ ಎನ್ನುತ್ತಾರೆ ಪ್ರಸಾದರು.
ಈ ಚಿಕ್ಕ ಗಿಡವನ್ನು ಹಿಡಿದು ನೂರ ಮೂವತ್ತು ತಳಿ ಆಯಿತು.
ಫಲ ಸಿಗ್ತಾ ಇರುವಂಥದ್ದೆಷ್ಟು?
ಫಲ ಎಂಬತ್ತು ತಳಿಗಳಲ್ಲಿ ಫಲ ಸಿಗ್ತಾ ಇರುವಂಥದ್ದು.
ಓಕೆ.
ಪ್ರತಿ ವರ್ಷ ನಾನೇನು ಮಾಡ್ತೇನೆ ಅಂದ್ರೆ ಹತ್ತಿಪ್ಪತ್ತು ಹೊಸ ವೆರೈಟಿಯನ್ನು ಹುಡುಕಿ ತಂದು ಮತ್ತೆ ನಾಟಿ ಮಾಡುವಂಥದ್ದು.
ಈಗ ಬಾಳೆ ಎಲ್ಲೆಲ್ಲಿಂದ ತಂದಲ ತರಲಾಗಿದೆ?
ಈಗ ಕೇರಳದಿಂದ, ತಮಿಳುನಾಡಿಂದ, ಆನಂತರದಲ್ಲಿ ಆಂಧ್ರದಿಂದ, ಅಸ್ಸಾಂದಿಂದ, ಈಶಾನ್ಯ ರಾಜ್ಯಗಳು, ಆನಂತರದಲ್ಲಿ ಥೈಲ್ಯಾಂಡು, ದಕ್ಷಿಣ ಆಫ್ರಿಕಾ, ಜಪಾನು, ಇಂಡೋನೇಷ್ಯಾ, ಹೀಗೆ ಈ ಕಡೆಯಿಂದೆಲ್ಲ ಬಾಳೆಗಳನ್ನು ಕಲೆಕ್ಟ್ ಮಾಡಿ ನನ್ನ ತೋಟದಲ್ಲಿ ಬೆಳೆಸ್ಕೊಂಡಿದ್ದೇನೆ.
ಹಾಂ ಹಾಂ ಈಶಾನ್ಯ ರಾಜ್ಯಗಳು, ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಹೊಸದಾಗಿಂದ ತಂದಿರುವಂತಹ ಬಾಳೆ ಜಪಾನೀಸ್ ಮೊಂಗಿ.
ಹ್ಞೂ ಹ್ಞೂ ಹ್ಞೂ
ಇದರ ವೈಶಿಷ್ಟ್ಯ ಅಂದರೆ ಇದನ್ನು ನಾವು ಸಿಪ್ಪೆ ಕೂಡ ತಿನ್ಬೋದು, ಸಿಪ್ಪೆ ಕೂಡ ಹಣ್ಣಿನಷ್ಟೇ ಟೇಸ್ಟ್ ಇರುವಂಥದ್ದು. ಪಿಜಾಂಗ್ ಬರ್ಲಿನ್ ಅಂತ.
ಹ್ಞೂ ಹ್ಞೂ
ಇದು ಹೇಗೆ ಬರುತ್ತೆ ಅಂದರೆ ಒಂದು ಕೊನೆ ಒಂದು ಮೀಟರ್ ಉದ್ದ ಬರುತ್ತೆ, ಆ ನಂತರದಲ್ಲಿ ಇನ್ನೊಂದು ಕೊನೆ ಹೀಗೆ ಬೆಂಡಾಗಿ ಹೋಗುತ್ತೆ, you ಆಕೃತಿಯಲ್ಲಿ ಹೋಗುತ್ತೆ.
ಹ್ಞೂ okay ಓಕೆ
ಆ you ಆಕೃತಿಯಲ್ಲಿ ಹೋಗಿದ್ದು ಕಾಯಿ ಬಲಿಯಲ್ಲ. ಈ ಒಂದೇ ಸಸ್ಯದಲ್ಲಿ ಅಂದಾಗ ಡಬಲ್ ಮೊಯಿ ಅಂತ ಒಂದಿದೆ, ಅದು ಒಮ್ಮೆಲೆ ಎರಡು ಗೊನೆ ಹಾಕುವಂಥದ್ದು.
ಹ್ಞೂ ಹ್ಞೂ
ಮೊದಲನೇ ಗಿಡಕ್ಕೆ ಒಂದೇ ಗೊನೆ ಆಗತ್ತೆ, ಸಕ್ಕರಿಂದ ಬಂದ ಗಿಡಗಳಿಗೆ ಎರಡು ಗೊನೆ ಆಗತ್ತೆ.
ಹ್ಞೂ
ಮತ್ತೊಂದು ಐದು ಗೊನೆ ಆಗುವಂತ ಒಂದು ಗಿಡಗಳು ಕೂಡ ಇದೆ.
ಹ್ಞೂ
ಅದು ನನಗೆ ನಮ್ಮ ಫ್ರೆಂಡ್ ಒಬ್ಬರು ಕೆ ಟಿ ಭಟ್ರು ಅಂತ, ಅವರು ಎಲ್ಲ ಹೊರಗಡೆ ಹೋದಾಗ ಅವರಿಗೆ ಸಿಕ್ಕಿತ್ತು ಒಂದು ಪ್ಲಾಂಟನ್ನು ನನಗೆ ಕೊಡಿಸಿದ್ದಾರೆ.
ಹ್ಞೂ ಹ್ಞೂ
ಬ್ಲ್ಯಾಕ್ ಬನಾನ ಇದು ನೋಡಿ, ಕಾಂಡ ಎಲ್ಲ ಕಪ್ಪಿರುತ್ತೆ, ಆದರೆ ಕಾಯಿನೂ ಕೂಡ ಕಪ್ಪು, ಸ್ವಲ್ಪ ಬೀಜ ಇರುವಂಥದ್ದು.
ಹ್ಞೂ ಓಹೋ ಹ್ಞೂ
ಇದು ನೋಡಿ, ಇಲ್ಲೊಂದು ಸಣ್ಣ ಸಸಿ ಮೊಳಕೆ ಹೊಡೆದಿದೆ. ಇದು ಮೊನ್ನೆ ಮೈಸೂರು ನಡೆದ ಬಾಳೆ ಮೇಳದಲ್ಲಿ ಇದರ ಈ ಕಡೆ ಒಂದು ಕಂದನ್ನು ಮಾರಾಟ ಮಾಡಿದ್ದೆ.
ಹ್ಞೂ
ಎರಡು ಸಾವಿರ ರೂಪಾಯಿ ಹಾಗೆ ಒಂದು ಕಂದು ಕೊಟ್ಟಿದ್ದೆ, ಒಂದು ಕಂದಿಗೆ ಎರಡು ಸಾವಿರ.
ಒಂದು ಕಂದಿಗೆ.
ಈಗ ಒಂದು ಸಣ್ಣ
ಸೊ ಸಸ್ಯವೂ ನಿಮಗೆ ಆದಾಯವಂತರ ಬರಲು ರೈತರಿಗೆ.
ಹಾಂ ಹಾಂ ಈಗ ನಮಗೆ ಮಂಗನ ಕಾಟದಿಂದ ಕೊನೆಗಳು ಸ್ವಲ್ಪ ಸಿಗೋದು ಕಡಿಮೆ ಆದರೂ ಸಸಿಗಳಲ್ಲೇ ತುಂಬ ಆದಾಯ ಸಿಗುತ್ತೆ.
ಹ್ಞೂ ಓಕೆ.
ಮತ್ತು ಈ ಸಸಿಗಳು ನಾಲ್ಕು ಕೆಳದ್ರೆ ಕೊಡಲಿಕ್ಕೆ ಎಲ್ಲೂ ಸಿಗೋದಿಲ್ಲ, ಹಾಗಾಗಿ ಅವಕ್ಕೆಲ್ಲ ಅಷ್ಟು ರೇಟು.
ಹಾಂ ಹಾಂ
ಟಿಶ್ಯೂ ಕಲ್ಚರಲ್ಲಿ ಇದು ಗಿಡ ಅಭಿವೃದ್ಧಿ ಆಗಿದ್ರೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಗಿಡ ಸಿಗ್ತಿತ್ತೇನೋ, ಇನ್ನೂ ತನಕ ಅಭಿವೃದ್ಧಿ ಆಗಿಲ್ಲ.
ಹ್ಞೂ ಹ್ಞೂ ಉದಯಂ, ಕೆಂಪು ಚಂದ್ರಬಾಳೆ, ಹಸಿರು ಚಂದ್ರಬಾಳೆ, ಶ್ರೀಕೃಷ್ಣ ಬಾಳೆ, ಥಾಯ್ ಬಾಳೆ, ಪೆಹಿ ಬನಾನ, ಸ್ನೋ ಬನಾನ, ಕಾವೇರಿ ಬಾಳೆ, ಕಸ್ತೂರಿ ಬಾಳೆ, ವಾಟ್ ಬಾಳೆ ಇವುಗಳಲ್ಲಿ ಕೆಲವು. ಅದೃಷ್ಟ ಬಾಳೆ ಎಂಬುದು ಇನ್ನೊಂದು ಈ ತೋಟದ ವಿಶೇಷ. ಈ ತಳಿಯ ಬಾಳೆಯಲ್ಲಿ ಹೂಗೊಂಚಲು ಬಿಟ್ಟಾಗ ಆ ರೈತನಿಗೆ ಅದೃಷ್ಟ ಬರೋದು ಗ್ಯಾರಂಟಿ ಎಂಬುದು ಪ್ರತೀತಿ. ಸರಿಸುಮಾರು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಅಡಿ ಉದ್ದ ಬೆಳೆಯುವ ಈ ಬಾಳೆ ಹೂ ಬಿಡದಿದ್ದರೆ ಹಾಗೆಯೇ ಸತ್ತು ಹೋಗುತ್ತದಂತೆ.
ಇದು ಕೂಡ ಒಂದು ಅದೃಷ್ಟ ಬಾಳೆ ಅಂತ ನೋಡಿ. ಇಪ್ಪತ್ತಡಿ ಹೈಟ್ ಹೋದ್ರೂ ಇದು ಕೊನೆ ಆಗಲ್ಲ. ಹಾಗೆ ಇನ್ನೊಂದು ಎರಡು ಮೂರು ಅಡಿ ಹೋಗಿ ಮರ ಸತ್ತೋಗತ್ತೆ. ಇದಕ್ಕೆ ನಾವು ಅದೃಷ್ಟ ಬಾಳೆ ಅಂತ ಕರಿತೇವೆ. ಇದಕ್ಕೆ ಒಂದು ಹೂಗೊಂಚಲು ಬಂದು ಕೊನೆಯಾದರೆ ಆ ರೈತನಿಗೆ ಅದೃಷ್ಟ ಒಲ್ದು ಬರುತ್ತೆ ಅಂತ ನಂಬಿಕೆ ಕೂಡ ಇದೆ. ಇದು ಶ್ರೀಕೃಷ್ಣ ಬಾಳೆ, ಕಾಂಡ ಕೂಡ ಕಪ್ಪಿರುವಂತಹದ್ದು, ಇಡೀ ಕಾಂಡನೂ ಕಪ್ಪಿರುತ್ತೆ, ಗೊನೆಗಳು ಕಪ್ಪಾಗಲ್ಲ, ಹಸಿರು ಬಣ್ಣದಲ್ಲಿರುವಂತಹದ್ದು, ಹಣ್ಣು ತುಂಬ ಟೇಸ್ಟು. ಇದರ ವೈಶಿಷ್ಟ್ಯ ಅಂದರೆ ಸಾಮಾನ್ಯ ಇದು ನಾಗರ ಕಲ್ಲು ಅಥವಾ ಚೌಡಿ ಕಲ್ಲು ಈ ಥರ ದೇವರ ಅಕ್ಕಪಕ್ಕದಲ್ಲಿ ನೆಟ್ಟರೆ ಉತ್ತಮ.
ಇದಕ್ಕೆ ಅಶುಚಿ ಆದರೆ ಇದು ಗಿಡ ಸತ್ತೋಗುತ್ತೆ. ಬಾಳೆ ಕಾಣ್ತಾ ಇರೋದು ಇದು ಉದಯಂ ಅಂತ.
ಹ್ಮ್. ಹ್ಮ್.
ಇದಕ್ಕೆಲ್ಲ ರಕ್ಷಾ ಕವಚವಾಗಿ ಒಂದೊಂದು ಚೀಲಗಳನ್ನು ಹಾಕೊಂಡಿರೋದು ಮಂಗನಿಂದ ರಕ್ಷಣೆಗೋಸ್ಕರ. ಚಂದ್ರಬಾಳೆ ತರನೇ, ಆದ್ರೆ ಇದರ ಕಾಯಿ ಕ- ಕೆಂಪು ಬರಲ್ಲ, ಒಂಥರ ನೀಲಿ ಬರುತ್ತೆ, ಕಲರ್ ಬರುತ್ತೆ.
ಹ್ಮ್. ಓಕೆ.
ನೋಡ್ಲಿಕ್ಕೆ ತುಂಬಾ ಚ- ಚಂದ, ಟೇಸ್ಟ್ ಕೂಡ ಚಂದ.
ಹಾಂ.
ಇದರಲ್ಲಿ ಈಗ ಒಂದು ವಿದೇಶದ ಡಾರ್ಕ್ ತಳಿ ಬಂದಿದೆ, ಅದು ಕೆಳಗಡೆ ಇದೆ.
ಹ್ಮ್. ಹ್ಮ್.
ಅದು ಸಾಮಾನ್ಯ ಆರು ಅಡಿ ಎತ್ತರಕ್ಕೆ ದೊಡ್ಡ ಗಾತ್ರದ ನಮ್ಮ ಜಿ ನೈನ್ ಕೊನೆಗಳು ಹೇಗೆ ಬರುತ್ತೋ ಆ ತರ ಬರುವಂತ ತಳಿಗಳು ಕೂಡ ಇದೆ.
ಹಾಂ.
ಇದು ರಾಜಾಪುರಿ, ಆ, ಆ ಕಡೆ ಇರೋದು ಕಮಲಾಪುರ ಕೆಂಪು.
ಓಕೆ. ಹಾಂ. ಹಾಂ ಹಾಂ. ಹ್ಮ್.
ಇತ್ತೀಚೆಗೆ ಈ ಒಂದು ಹಣ್ಣನ್ನ ತಿಂದವರು ಅಥವಾ ನೋಡಿದವರು ಇದರ ಕಂದುಗಳನ್ನು ಕೇಳ್ತಾರೆ.
ಹ್ಮ್. ಹ್ಮ್.
ನೋಡಿ, ಈಗ ಇದರಲ್ಲಿ ಇಲ್ಲೊಂದು ಕಂದುಗಳನ್ನ ತೆಗೆದಿದ್ದೇನೆ, ಇಲ್ಲೊಂದು ತೆಗೆದಿದ್ದೇನೆ, ಈ ಎರಡು ಕಂದುಗಳು.
ಹ್ಮ್. ಹ್ಮ್.
ಇದು ಎರಡು ಕಂದುಗಳಿಂದ ನಾಲ್ಕು ಸಾವಿರ ರೂಪಾಯಿ ಉತ್ಪನ್ನ.
ಹ್ಮ್. ಹ್ಮ್. ಓಹೋ.
ಯಾಕಂದ್ರೆ ಇದು ಅಪರೂಪದ ತಳಿಗಳು. ಇದು ಚಂದ್ರಬಾಳೆಯಲ್ಲಿ ಒಂದು ವೆರೈಟಿ.
ಹಾಂ.
ಈಗ ಕೆಂಪು ಕಾಯಿ ಬರುವಂತಹ ಬಾಳೆಗಳಲ್ಲಿ ನನ್ನ ಹತ್ರ ಆರು ಜಾತಿಗಳು ಉಂಟು. ಒಂದು ಕೆಂಪು ಚಂದ್ರಬಾಳೆ, ಆ, ಆಮೇಲೆ ಕಮಲಾಪುರ ಕೆಂಪು, ಆ, ಆಮೇಲೆ ಈ ಥರದ್ದೊಂದು ಚಂದ್ರ ಯಾಲಕ್ಕಿ ಥರ ಬರುವಂತಹ ಬಾಳೆಯಲ್ಲಿ ಇದೊಂದು ಕೆಂಪು.
ಹ್ಮ್. ಹ್ಮ್. ಹ್ಮ್.
ಆ, ಹೀಗೆ ಒಂದು ಆರು ಜಾತಿಗಳ ಉಂಟು. ಈ ಹೂಬಾಳೆ ಔಷ ವೈಶಿಷ್ಟ್ಯ ಅಂದ್ರೆ ಸ್ಟಾರ್ಟಿಂಗಿಂದ ಎಂಡ್ ತನಕನೂ ಕಾಯಾಗಿ ಕಾಯಿ ಬೆಳೆಯುವಂತಹದ್ದು, ಹೂಗೊಂಚಲು ಆ, ಕುಂಡಿಗೆ ಅಂತ ಲಾಸ್ಟಿಗೆ ಬರಲ್ಲ.
ಓಕೆ.
ಮಧ್ಯಂತರ ಮಿಶ್ರ ಬೆಳೆಗಳಾಗಿ ವೆನಿಲ್ಲಾ, ಕಾಫಿ, ಏಲಕ್ಕಿ, ಅರಿಶಿಣಗಳಿವೆ. ಇದಲ್ಲದೆ ಮೂರು ವರ್ಷದಲ್ಲಿ ಫಲ ನೀಡುವ ಕುಬ್ಜ ಅಡಿಕೆ ತಳಿ, ಐದು ಜಾತಿ ತಳಿಯ ಜಾಯಿಕಾಯಿಗಳು, ನೆಟ್ಟ ಒಂದು ತಿಂಗಳಲ್ಲಿ ಮಿಡಿ ಕಚ್ಚುವ ಕಾನುಕೋಡ್ಲು ಜಾಕ್ ಫ್ರೂಟ್ ಸೇರಿದಂತೆ ಮೂವತ್ತು ತಳಿಯ ಹಲಸಿನ ಪ್ರಭೇದಗಳಿವೆ. ಹಲವಾರು ಗೇರು ತಳಿಗಳು, ಎಂಟು ಜಾತಿಯ ಪೈನಾಪಲ್, ಗಿಡದ ಮೇಲ್ಭಾಗದಲ್ಲಿ ಹೂವು ಬಿಟ್ಟು ಕಾಯಿ ತೆನೆ ಕಚ್ಚುವ ಅಸ್ಸಾಂ ಏಲಕ್ಕಿ ಸೇರಿದಂತೆ ಹಲವು ಏಲಕ್ಕಿ ತಳಿಗಳೂ ಇವರಲ್ಲಿ ಸಿಗುವೆ. ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಹಲವು ಅಡಿಕೆ ಮರಗಳಿಗೆ ಹಬ್ಬಿರುವ ಆರಕ್ಕೂ ಹೆಚ್ಚು ವೀಳ್ಯದೆಲೆ ಬಳ್ಳಿ ಹಸುರಿನಿಂದ ರಾರಾಜಿಸುತ್ತವೆ. ಅಂಬಾಳಿ, ನಾಗಬಳ್ಳಿ, ಲಕ್ಕವಳ್ಳಿ, ಕಲ್ಕತ್ತಾ, ಬನಾರಸ್, ಕುಮಟಾ ಎಲೆ ಸೇರಿದಂತೆ ಹಲವು ಎರಿಗೇಟೆಡ್ ವೀಳ್ಯದೆಲೆ ತಳಿಗಳು ಇವರಲ್ಲಿ ಇವೆ. ನೋಡಿದ್ರಲ್ಲ, ಎಲ್ಲ ಭಾಗದ ಬೇಸಾಯಕ್ಕೂ ಮಾದರಿಯ ಪದ್ಧತಿಯಿಂದ ಹೇಳಬಹುದಾದಂಥ ಪ್ರಸಾದರ ಯಶಸ್ಸಿನ ಹಿಂದೆ ಸಾಕಷ್ಟು ಪರಿಶ್ರಮವಿದೆ. ಕಾನುಕೋಡ್ಲು ಸುತ್ತಿನ ದಟ್ಟ ಅರಣ್ಯದ ಸಹಜ ಸಾರಾಂಶವನ್ನು, ಸಾವಯವ ಶ್ರೀಮಂತಿಕೆಯನ್ನು ಮಣ್ಣಿನಲ್ಲೂ ತೋಟದಲ್ಲೂ ಕಾಪಾಡಿಕೊಂಡು ಬಂದಿರುವಂಥದ್ದು ಪ್ರಸಾದರ ಹಿರಿಮೆ, ಹೆಗ್ಗಳಿಕೆ. ಯಾವುದೇ ಕಾರಣಕ್ಕೂ ಕೃಷಿ ಜಮೀನು ಕಾಡಿನ ಸ್ವರೂಪದಿಂದ ಭಿನ್ನವಾಗದಂತೆ ಕೃಷಿ ಕಾಡನ್ನು ನಿರ್ಮಿಸಿಕೊಂಡೇ ಕೃಷಿಯನ್ನು ಲಾಭದಾಯಕವಾಗಿಸಿಕೊಂಡಿರುವಂಥದ್ದು, ಆ ರೀತಿಯ ಎಚ್ಚರವನ್ನು ವಹಿಸಿರುವಂಥದ್ದು ಪ್ರಸಾದ್ರವರ ಯಶಸ್ಸಿನ ಮತ್ತೊಂದು ಗುಟ್ಟು. ಇಷ್ಟಕ್ಕೆ ಮುಗಿಯೋದಿಲ್ಲ ಸ್ನೇಹಿತರೆ, ಇಂಥ ಪ್ರಸಾದರ ಬದುಕಿನ ದಿಕ್ಕನ್ನೇ ಬದಲಿಸಿದಂಥ ಚಿನ್ನದ ಬೆಳೆ ಜಾಲ್ಚಿನ್ನಿಯ ಕೃಷಿಯ ಯಶೋಗಾಥೆಯನ್ನು ನಿಮ್ಮ ನೆಚ್ಚಿನ ಹಸಿರುವಾಸಿಯಲ್ಲಿ ಇಷ್ಟರಲ್ಲೇ ಕಟ್ಟಿಕೊಡುವವನಿದ್ದೇನೆ. ದಯವಿಟ್ಟು ನಿರಂತರವಾಗಿ Hasiruvasi ಚಾನಲನ್ನು ವೀಕ್ಷಿಸ್ತಾ ಇರಿ. ರಾಜ್ಯದ ಅಪರೂಪದ ಕೃಷಿ ಸಾಧಕರನ್ನ ನಿಮಗೆ ಪರಿಚಯಿಸ್ತಾ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ನಿರಂತರವಾಗಿ ಶ್ರಮಿಸ್ತಾ ಇರ್ತೇನೆ. ದಯವಿಟ್ಟು ಬೆಂಬಲಿಸಿ. ನಮಸ್ಕಾರ.